ನಮಸ್ತೆ. ಹಲೋ ಗುರುಜಿ, ನಮಸ್ತೆ.
ನಮಸ್ತೆ. ಹೆಸರು ಮೊದಲು?
ನಮಸ್ತೆ. ಹಾ, ಹಲೋ.
ಹಾ, ಹೆಸರು ಹೇಳಿದ್ರೆ ಸಂತೋಷ, ಪರಿಚಯ ಆಗುತ್ತೆ.
ಹಲೋ, ಪರಿಚಯ, ನನ್ನ ಹೆಸರು ಕಾಂತರಾಜ್ ಅಂತ.
ಕಾಂತರಾಜ್, ಎಲ್ಲಿಂದಪ್ಪ?
ಶಿವಮೊಗ್ಗದಿಂದ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ನ್ಯಾಮತಿಯಿಂದ.
ಓಕೆ ಓಕೆ, ಬಹಳ ಸಂತೋಷ.
ಗುರುಜಿ, ಏನು ನನಗೆ ಏನು ಅಂತ ಒಂದು ಉದ್ಯೋಗ ಮಾಡೋಣ ಅಂದ್ರೂ ಸ್ವಲ್ಪ ಆಗ್ತಾನೆ ಇಲ್ಲ, ಒಂದ್ ಸ್ವಲ್ಪ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಎಷ್ಟಪ್ಪ ವಯಸ್ಸು ಕಾಂತರಾಜ್?
ನಾನು ತುಂಬಾ ಅಲ್ಲೇ, ನಾನು ನನಗೆ ಅಲ್ಲೇ ಐವತ್ತೆರಡು ವರ್ಷ ಗುರುಜಿ.
ಓಹೋ, ಐವತ್ತೆರಡು ವರ್ಷ, ವೆರಿ ಗುಡ್.
ಐವತ್ತೆರಡು ವರ್ಷ. ತಂದೆಯರು ರಿಟೈರ್ಡ್ ಆದ್ರೆ ತೀರ್ಕೊಂಡ್ರು.
ಹ್ಮ್
ಆ ಸ್ವಲ್ಪ ಜಮೀನಿದೆ, ಒಂದ್ ಮೂರ್ ಒಂದ್ ಮೂರ್ ಎಕರೆ, ಅದ್ರಲ್ಲೇ ಜೀವನ ಮಾಡ್ತಾ ಇದೀವಿ. ಉದ್ಯೋಗ ಏನ್ ಮಾಡಕ್ಕೂ ಆಗ್ತಾನೆ ಇಲ್ಲ.
ಓಕೆ.
ಏನಾರ ಈಗ ಈಗ ಅಂತಲ್ಲ, ಅಲೆ ವಯಸ್ಸು ಇಷ್ಟು ವಯಸ್ಸಾದ್ರೂನು ಕೂಡ ನಾನು ಬಹಳ ಪ್ರಯತ್ನ ಮಾಡ್ತಾ ಇದೀನಿ.
ಹ್ಮ್ ಓಕೆ.
ಏನಾದ್ರೂನು ಆಗ್ತಾ ಎನ್ ಅಂದ್ರೆ ಏನಾರ ಮಾಡಿದ್ರೆ ಅದ್ರಲ್ಲಿ ಏನೋ ಅಡೆತಡೆಗಳು,
ಹ್ಮ್
ಏನು ಅಂತಾನು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಏನ್ ಮಾಡಕ್ಕೂ ಆಗ್ತಾ ಇಲ್ಲ. ಆಮೇಲೆ ಒಂದ್ ಸ್ವಲ್ಪ ಹ್ಮ್ ಈಗ ನಾನು ನಾನು ಟೀಚರ್ಸ್ ಮಾಡ್ಕೊಂಡಿದ್ನಲ್ಲ, ಹ್ಮ್ ಮಕ್ಳಿಗೆ ಅಂತ ಟ್ಯೂಷನ್ ಮಾಡಿದೆ ಒಂದ್ ಐದಾರು ವರ್ಷ.
ಹ್ಮ್ ಓಕೆ.
ಅದ್ರಲ್ಲೂ ಕೂಡ ಆಪೋಸಿಟ್ ಆಗಿ ನಿಂತ್ಕೊಂಡು ಜನ ಎದುರ್ಸೋದು, ನನ್ನ ವಿರುದ್ಧ ನೀ ಟ್ಯೂಷನ್ ಮಾಡ್ತೀಯಾ ಅಂದ್ರೆ ಈಗೆಲ್ಲ ಅವರೆಲ್ಲ ಆ ಹತ್ತತ್ತು ಸಾವಿರ ಐದೈದು ಸಾವಿರ ಗಟ್ಲೆ ತಗೊಂತಾರೆ.
ಹ್ಮ್ ಹ್ಮ್
ನಾನ್ ಕಡಿಮೆಯಲ್ಲಿ ಟ್ಯೂಷನ್ ಮಾಡಿದೆ, ಆಮೇಲೆ ಮಕ್ಳು ಕೂಡ ಸೆಲೆಕ್ಷನ್ ಆಗ್ತಿದ್ದಾರೆ.
ಓಕೆ.
ಅದಕ್ಕಿಂತ ಅವರು ನನ್ ವಿರುದ್ಧ ಇವನ್ ಬಂದಲ್ಲ, ಏನ್ ನನ್ ಮೇಲೆ ಇವನು ಇವ್ನ್ ಹೆಂಗ್ ಮುಂದುವರಿತಾನಂತ ಎದುರ್ಸೋದು ಅದೆಲ್ಲ ಮಾಡಕತ್ತಾರೆ. ಒಂಥರ ಭಯ ಆಗ್ತಿದೆ, ಹೆಂಗಪ್ಪ ಇಂತ ಇಂಥ ಸಮಾಜದಲ್ಲಿ ಹೆಂಗಪ್ಪ ಬದುಕೋದು, ಏನೇ ಮಾಡೋದಾದ್ರೂ ನನ್ ಕೈಯಿಂದ ಆಗ್ತಾ ಇಲ್ಲ.
ಓಕೆ ಓಕೆ. ಸೊ ಎಷ್ಟು ಜನ ಮಕ್ಕಳು?
ಏನಂತ ನಂದು ಮದ್ವೆ ಆಗ್ಲಿಲ್ಲ, ತಮ್ಮನ್ ಮದ್ವೆ ಆಗಿದೆ.
ಓಕೆ.
ನನಗೀಗ ನನ್ಗೆ ಭಯ ಆಗ್ತಿರೋದ್ರೆ ನಮ್ ತಮ್ಮನ್ ಮಕ್ಳು, ಒಬ್ಬ ಮಗಳು ಆ ಈಗ ಫಸ್ಟ್ ಇಯರ್ ಇಂಜಿನಿಯರಿಂಗ್ ಸೇರಿದಾಳೆ.
ಹ್ಮ್ ಹ್ಮ್
ಆ ಮಗನ first P U C science ಸೇರಿದ್ದಾರೆ, ಸೇರ್ಸಿ ಸೇರ್ಸಿದ್ವಿ.
ಓಕೆ. ಹ್ಮ್
ನಮಗೆ ಈಗ ಅವ್ರದ್ದು ಅವ್ರದ್ದೊಂದು ವಿದ್ಯಾಭ್ಯಾಸ ಒಂದ್ ಚೆನ್ನಾಗಾದ್ರೂ ಸಾಕು ಅಂತ ಅಷ್ಟೇ, ಇನ್ನೇನಿಲ್ಲ.
ಓಕೆ.
ನನ್ ನನ್ನ ಮದ್ವೆ ಆಗ್ಲಿದ್ರೆ ಚಿಂತೆ ಇಲ್ಲ, ಅವ್ರು ನಮ್ ತಮ್ಮನ್ ಮಕ್ಳು ಇಬ್ರಿದಾರೆ, ಅವ್ರ ಮುಂದಿನ ಜೀವನ ಅವ್ರು ಹೆಂಗ್ ಬದುಕ್ತಾರೆ, ಈ ಕೆಟ್ಟ ಇನ್ ಈ ಇಷ್ಟೊಂದು ಕೆಟ್ಟ ಪ್ರಪಂಚದಲ್ಲಿ ಅವ್ರು ಹೆಂಗಪ್ಪ ಬದುಕ್ತಾರೆ, ಇನ್ ನಾವು ಇರೋ ತನಕ ಇರ್ತೀವಿ, ಅವ್ರು ಹೆಂಗಿರ್ತಾರೆ ಅನ್ನೋ ಅಂತ ಒಂಥರ ಭಯ.
ಓಕೆ ಓಕೆ. ಖಂಡಿತವಾಗ್ಲೂ ಮಿತ್ರ, ಪ್ರತಿಯೊಬ್ಬ ಮನುಷ್ಯನಿಗೆ ಎರಡು ಹಾದಿಗಳಿರ್ತವೆ.
ಹ್ಮ್
ಒಂದು ಮೊದಲನೇ ಹಾದಿ ನಕಾರಾತ್ಮಕ,
ಹ್ಮ್
ಎರಡನೇ ಹಾದಿ ಸಕಾರಾತ್ಮಕ.
ಹ್ಮ್
ನಾವು ಏನನ್ನ ಹೆಚ್ಚಾಗಿ ನೋಡ್ತೀರಿ ಅದು ನಮ್ಮ ಜೀವನದಲ್ಲಿ ಒಲಿತಾ ಇರುತ್ತೆ.
ಹ್ಮ್ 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 ಗುರುಜಿ. ಹಾ
ಕೆಟ್ಟದನ್ನೇ ನೋಡಿ, ಬರೀ ಗೋಳಾಟನೇ ನೋಡಿ, ಬರೀ ಸಂಕಟಗಳು, ದುಃಖ, ಬೇಸರ, ಅವರು ಆ ರೀತಿ ಮಾಡ್ತಾರೆ, ಇವ್ರು ಈ ರೀತಿ ಮಾಡ್ತಾರೆ, ಈ ರೀತಿನೇ ನಾವು ಕಣ್ಣಿಗೆ ಕೇಳ್ತಾ ನೋಡ್ತಾ ಇದ್ರೆ, ನಮ್ಮ ಅಕ್ಕಪಕ್ಕದಲ್ಲಿ ದಿನನಿತ್ಯ ಬೆಳಿಗ್ಗೆ ಎದ್ದಾಗ್ಲಿಂದನೂ ಬರೀ ಇದನ್ನೇ ವೀಕ್ಷಣೆ ಮಾಡ್ತಾ ಇದ್ರೆ, ಇದನ್ನೇ ಆಲಿಸ್ತಾ ಇದ್ರೆ ಏನಾಗುತ್ತೆ, ನಮ್ಮ ಜೀವನನೂ ಕೂಡ ಅದೇ ರೀತಿ ಆಗುತ್ತೆ.
ಹಾ ಹಾ ಹಾ
ಹೇಗೆ ದಿನನಿತ್ಯ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹಗಲು ರಾತ್ರಿ ಅಂತ ಇರುತ್ತೋ ಅದೇ ರೀತಿ ಒಳ್ಳೆದು ಇರುತ್ತೆ, ಕೆಟ್ಟದು ಇರುತ್ತೆ.
ಹ್ಮ್ ಗುರುಜಿ. ಹಾ
ಪ್ರಪಂಚದಾದ್ಯಂತ ನಾವು ಬದುಕುವಂತಹ ಸುತ್ತಮುತ್ತ ವಾತಾವರಣದಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ನಮ್ಮನ್ನ ಕಾಲೆಳೆಯೋರು ಇರ್ತಾರೆ, ನಮ್ಮನ್ನ ಮೇಲೆತ್ತೋರು ಇರ್ತಾರೆ.
ಹಾ. ಅಲ್ಲ, ಎದುರಿಸ್ತಾರಲ್ಲ, ನಾವ್ ಏನು ಮಾಡ್ದೆ ಏನಾರ ನನ್ ನಾವ್ ಮಾಡಿದ ತಪ್ಪೇನಾರ ಇದ್ರೆ ಕಾಲಿಗೆ ಬಿದ್ದು ಕ್ಷಮೆಗಳ, ಏನು ತಪ್ಪಿಲ್ಲನೆ ಎದುರಿಸೋದು, ಜೀವ ಬೆದರಿಕೆ ಹಾಕೋದು, ಅದಂಗೆಲ್ಲ ಮಾಡ್ತಾರಲ್ಲ, ಒಂಥರ ಭಯ ಆಗುತ್ತೆ, ಹೆಂಗಪ್ಪ ಜೀವನ ಅಂತ.
ಹೌದು, ಯಾಕ್ ಜೋ ಡರ್ಗಯ ಮರ್ಗಯ ಅಂತಾರೆ.
ಯಪ್ಪ. ಹ್ಮ್. ನಾ ಏನು ತಪ್ಪು ಮಾಡಿಲ್ಲ ಅಂದ್ರೆ ನಮ್ ನಮ್ಮನ್ನ ಅವ್ರನ್ನ ಅಂತರ್ನ ಎದುರಿಸೋದಾಗಲ್ಲ ಬಿಡು ಗುರುಜಿ, ಸಾಧ್ಯನೇ ಇಲ್ಲ.
ಖಂಡಿತವಾಗ್ಲಾಗಲ್ಲ.
ಅವ್ರನ್ನ ಹೆಂಗ್ ಬದುಕಿ ಅಂತರ್ನ ಯಪ್ಪ, ಅವ್ರ ಬ್ಯಾಕ್ ಗ್ರೌಂಡ್ ಎಲ್ಲ ನೋಡಿ ನನಗೆ ಭಯ ಆಗ್ತದೆ ಅವರು, ಯಪ್ಪ ಹಿಂಗೆ ಅಂತ.
ಓಕೆ, ಅಲ್ಲ, ಖಂಡಿತವಾಗ್ಲು ಬಡವನ ಕೋಪ ದವಡೆಗೆ ಮೂಲ ಅಂತಾರೆ.
ಹ್ಮ್
ನಾವು ದೊಡ್ಡ ಆನೆಯನ್ನ ಎದುರಿಸೋದಕ್ಕೆ ಸಾಧ್ಯವಾಗೋದಿಲ್ಲ,
ಹ್ಮ್
ಹುಲಿ ಸಿಂಹ ಚಿರತೆಗಳನ್ನು ಎದುರಿಸೋಕ್ ಸಾಧ್ಯವಾಗೋದಿಲ್ಲ.
ಹ್ಮ್ ಹಾ ಹಾ
ನಮ್ಮ ಶಕ್ತಿ ಚೈತನ್ಯನ ಅರಿತು ನಮ್ಮ ಯೋಗ್ಯತೆ ಅರ್ಹತೆಗಳನ್ನ ತಿಳ್ಕೊಂಡು ನಮ್ಮ ತಕ್ಕಂತಹ ಕೆಲಸಗಳನ್ನೇ ಮಾಡಬೇಕೇ ಹೊರತು ಅದನ್ನ ಮೀರಿ ನಾನು ಮಾಡ್ತೀನಿ ಅಂದ್ರೆ ನನಗೆ ಧೈರ್ಯ ಬೇಕು.
ಹೌದೌದು.
ಯಾವಾಗ ಧೈರ್ಯ ಇರೋದಿಲ್ಲ, ಈಗ ನಾನು ಮೇಷ್ಟ್ರು ಅಂತ ಒಂದು ಎಕ್ಸಾಂಪಲ್, ನಾನೊಬ್ಬ ಶಿಕ್ಷಕ, ಒಂದು ಗೌರ್ಮೆಂಟ್ ಕೆಲಸ, ಒಂದು ಮೂವತ್ತು ಸಾವಿರ ಸಂಬಳ ಬರ್ತದೆ.
ಹ್ಮ್.
ನಾನು ಬೆನ್ಸ್ ಕಾರ್ಗೆ ಆಸೆ ಬಿದ್ದು ಬೆನ್ಸ್ ಕಾರನ್ನ ತಗೊಳಕ್ ಹೋದ್ರೆ ಮೂವತ್ತು ಸಾವಿರ ಸಂಬಳ ತಗೊಂಡು ಬೆನ್ಸ್ ಕಾರ್ ಇಟ್ಕೊಂಡು ಸಾಕಕ್ಕಾಗತ್ತಾ?
ಇಲ್ಲ, ಅದ ಹಾ
ಆಗಲ್ಲ. ಆದ್ರೆ ನಾವೇನ್ ಮಾಡ್ಬಿಡ್ತೀರಿ, ದೊಡ್ಡ ದೊಡ್ಡ ಕೈ ಹಾಕ್ಬಿಡ್ತೀರಿ ನಮ್ಮ ಯೋಗ್ಯತೆ ಅರ್ಹತೆ ತಿಳ್ಕೊಳ್ದೇನೆ.
ಹಾ ಸರಿ.
ಈಗ ನಿನಗೆ ಯಾರೋ ಎದುರುಗಡೆ ಇರೋರು ಎದುರಿಸ್ತಾವ್ರೆ, ಅವರು ಬಹಳ ಬಲಿಷ್ಠರು, ಶ್ರೀಮಂತರು, ಅವ್ರಿಗೆ ರಾಜಕೀಯ ಸಪೋರ್ಟ್ ಇದೆ, ಅಧಿಕಾರಿಗಳ ಸಪೋರ್ಟ್ ಇದೆ, ಅವರು ಜೀವ ಬೆದರಿಕೆ ಆಗ್ತಾ ಇದ್ದಾರೆ ಅಂತಂದ್ರೆ ನಿನಗೆ ಅಷ್ಟು ಯೋಗ್ಯತೆ ಅರ್ಹತೆ ಇಲ್ಲದೆ ಹೋದ್ರು ಕೂಡ ಅಂಥದಕ್ಕೆ ಯಾಕೆ ಕೈ ಹಾಕ್ಬೇಕು?
ಹಾ ಹಾ ಹ್ಮ್ ಹ್ಮ್ ಹ್ಮ್
ತಪ್ಪದು. ಮೂವತ್ತು ಸಾವಿರ ರೂಪಾಯಿಗೆ ನಾನೊಂದು ಆಲ್ಟೋ ಕಾರನ್ನು ತಗೊಳ್ಬಹುದು, ಹೆಚ್ಚಂದ್ರೆ ಒಂದು ಸ್ವಿಫ್ಟ್ ಕಾರನ್ನ ತಗೊಳ್ಬಹುದು.
ಹ್ಮ್ ಗುರುಜಿ. ಹಾ
ನಾನು ಬೆನ್ಸ್ ಕಾರ್ ತಗೊಳ್ತೀನಿ, ಜಾಗ್ವಾರ್ ತಗೊಳ್ತೀನಿ. ಆ ರೀತಿ ನಮಗೆ ನಮ್ಮ ಮನಸ್ಥಿತಿ ಪರಿಸ್ಥಿತಿಗಳನ್ನ ಅದಕ್ಕೆ ಹೊಂದ್ಕೊಳ್ಳದೆ ಹೋದ್ರೆ ಅದು ಖಂಡಿತವಾಗ್ಲೂ ನಮ್ಗೆ ಅಪಾಯ ಮಾಡೇ ಮಾಡುತ್ತೆ. ಅಕಸ್ಮಾತ್ ಏನೋ ಧೈರ್ಯ ಮಾಡಿ ತಂದಿಟ್ಬಿಟ್ರು ಬೆನ್ಸ್ ಕಾರು, ನಾವಿರುವಂತಹ ಸ್ಥಿತಿಗತಿಗೆ ಹೊಂದ್ಕೊಳ್ಳೋದಿಲ್ಲ ಅದು.
ಹ್ಮ್ ಹ್ಮ್. ಇಲ್ಲ ಇಲ್ಲ, ನಾನು ಆಸೆ ಇಲ್ಲ, ನೀವೇನ್ ಹೇಳಿದ್ರಲ್ಲ, ನನಗೆ ಎಂತ ದುಡ್ಡು ಮಾಡ್ಬೇಕು ಅಂತ ಆಸೆ ಇಲ್ಲ. ಜೀವನಕ್ಕೆ ನಮ್ ಮಕ್ಳಿಗೆ ಏನಾರ ಅವ್ರಿಗೆ ಸ್ವಲ್ಪ ಖರ್ಚಿಗೆ, ಮನೆ ಖರ್ಚಿಗೆ ಅದಕ್ಕೆ ಅಷ್ಟೇ ನಾನು ಆಸೆ ಮಾಡೋದು. ಅವರಷ್ಟು ಫೀಸು ತಗೊಳಲ್ಲ, ಏನೂ ಇಲ್ಲ.
ಹೌದು.
ಆದ್ರೂ ಈ ತರ ಎದುರಿಸ್ತಾರೆ. ನಾನ್ ಫೀಸ್ ದುಡ್ಡನ್ನ ಎಷ್ಟೋ ಪೋಷಕರು ನನ್ ಅಯ್ಯೋ ತಗೊಳ್ರಿ ಅಂತಾನೆ ಕೊಟ್ಟೋಗ್ತಾರೆ.
ಅಲ್ಲ,
ನಾನ್ ಫೀಸ್ ಬಹಳ ಕಡಿಮೆ ಕೊಟ್ರು ಸರಿ, ಕೊಡ್ಲೇ ಇರಿ ಸರಿ, ಆ ರೀತಿ ಟ್ಯೂಷನ್ ಮಾಡ್ತೀನಿ ನಾನು.
ಓಕೆ,
ಹಂಗಿದ್ರುನು ತೊಂದ್ರೆ ಇದೆ ಅಂತ ಯಾಕೆ ಅಂತ.
ಅಲ್ಲ, ಖಂಡಿತವಾಗ್ಲೂ ನಿನಗೀಗ ಜೀವ ಬೆದರಿಕೆ ಆಗ್ತಾ ಇದಾರೆ ಅಂತಂದ್ರೆ ದೊಡ್ಡ ಕೆಲ್ಸ ಕೈ ಹಾಕಿದ್ಯಾ ಅಂತ ಅರ್ಥ.
ಹ್ಮ್ ಹ್ಮ್ ಹಾ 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 ಹಾ.
ಆ ದೊಡ್ಡ ಕೆಲ್ಸಕ್ಕೆ ಕೈ ಹಾಕೋ ಅವಶ್ಯಕತೆ ಇಲ್ಲ.
ಆಮೇಲೆ ಹಾ
ಈಗ ನೀನ್ ಬಯಸ್ತಾ ಇರೋದು ಕೇವಲ ಜೀವನ ನಡ್ಸಕ್ ಮಾತ್ರ ಅಷ್ಟೇ. ಜೀವನ ನಡ್ಸಕ್ಕೆ ನೂರೆಂಟು ಕೆಲ್ಸಗಳಿದೆ, ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಹೋದ್ರೆ ಸಿಗ್ತದೆ.
ಹ್ಮ್ ಹ್ಮ್ ಆ, ಅಲ್ಲ, ಅಲ್ಲ, ಸರಿ ಗುರುಜಿ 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 ನೀವ್ ಹೇಳ್ದು ಸರಿ. ನೀ ನನಗೆ ನನಗೆ ಏನಾಗಿದೆ ಗೊತ್ತಾ, ನನಗೆ ಬೇರೆ ನಾನು ಮಂಗಳೂರು ಡೇಟ್ ಅಲ್ಲಿ ಟೀಚರ್ಸ್ ಮಾಡ್ಕೊಂಡೆ.
ಹ್ಮ್ ಓಕೆ
ಆ, ಮಾಡ್ಕೊಂಡಾದ್ಮೇಲೂ ಕೂಡ ಉದ್ಯೋಗ ಅಲ್ಲಿ ಒಂದ್ ಎರಡ್ ಒಂದ್ ಎರಡ್ ಮೂರು ವರ್ಷ ಪ್ರೈವೇಟ್ ಸ್ಕೂಲಲ್ಲೂ ಮಾಡಿದೆ, ಆಮೇಲೆ ಟ್ಯೂಷನ್ ಮಾಡಿದೆ, ಮಾಡ್ತಾ ಇದ್ನಿ.
ಓಕೆ
ಇದ್ರಲ್ಲೂ ಒಂಥರ ಭಯ, ಅಂದ್ರೆ ಏನ್ ಮಾಡಕ್ಕೂ ಆಗ್ತಾ ಇಲ್ಲ.
ಹ್ಮ್
ಹಾ ಹಾ ಏನು
ಖಂಡಿತವಾಗ್ಲಪ್ಪ, ನೀನು ನಾನು ಈಗ ಮುಂದಿನ ದಿನಗಳಲ್ಲಿ ಆತ್ಮ ಸಮೃದ್ಧಿ ಯೋಗ ಅಂತ ಒಂದು ಕೋರ್ಸ್ ಮಾಡ್ತಾ ಇದ್ದೀನಿ, ಆನ್ಲೈನ್ ಕೋರ್ಸು.
ಹಾ
ಅದಕ್ಕೆ ಸೇರ್ಕೊಂಡ್ರೆ ಕೆಲವೊಂದು ವಿಚಾರಗಳೆಲ್ಲ ತಿಳ್ಕೊಳ್ಬಹುದು. ನಾನು ಲಿಂಕ್ ನನ್ನ ವಾಟ್ಸಪ್ ನಂಬರ್ಗೆ, ಗ್ರೂಪ್ಗೆ ಜಾಯ್ನ್ ಆಗಿದ್ದೀರಾ? ಗ್ರೂಪ್ಗೆ
ಹ್ಞೂ ಇದ್ದೀನಿ, ಗ್ರೂಪಲ್ಲಿ ಇದ್ದೀನಿ, ಭಾಳ ದಿವಸ ಆಯ್ತಲ್ಲ.
ಹಂಗಾದ್ರೆ ಗ್ರೂಪಲ್ಲಿ ಕಳಿಸ್ತೀನಿ ಖಂಡಿತ.
ಇಲ್ಲ, ನಿಮ್ಮ ನೀವು ಕಳಿಸದೆ ಇದೆಲ್ಲ ಓದ್ತೀನಿ ನಾನು.
ವೆರಿ ಗುಡ್. ಗ್ರೂಪಲ್ಲಿ ಈ ಸಲ ಮಿಸ್ ಮಾಡ್ದೇನೆ ಆತ್ಮ ಸಮೃದ್ಧಿ ಯೋಗಕ್ಕೆ ಜಾಯ್ನ್ ಆಗಿ.
ಹಾ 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 ಹಾ.
ನಿಮಗೆ ಯಾವ ರೀತಿ ಬದುಕನ್ನ ಬದುಕಬೇಕು, ಯಾವ ರೀತಿ ಜನಗಳ ಹತ್ರ ವ್ಯವಹರಿಸ್ಬೇಕು, ಅವ್ರನ್ನ ಎದುರಿಸೋದು ಹೇಗೆ, ಅದೆಲ್ಲ ತಿಳಿಸ್ಕೊಡ್ತೀನಿ.
ಅಲ್ಲ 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 ಗುರುಜಿ, ಈಗ ನನಗೆ ಏನಾದ್ರು ಅದು ಬಿಟ್ಟು ನನ್ ಟೀಚಿಂಗ್ ನನಗೆ ಗೊತ್ತು, ಟೀಚಿಂಗ್ ಮಾಡಬಲ್ಲೆ.
ಹ್ಮ್ ಹೌದು.
ಅದ್ ನನಗೆ ಟೈಮಿಂಗ್ ಆಗಿದೆ ಮಂಗಳೂರಲ್ಲಿ, ನಾನು ಟೀಚಿಂಗ್ ಅದು ಬಿಟ್ಟು ಬೇರೆ ಮಾಡು ಅಂದ್ರೆ ಆಗಲ್ಲ ನನ್ನ ಹತ್ರ. ನಾನು ದಿನ ಅಷ್ಟೇ.
ಬೇಡ ಬೇಡ, ಬೇರೆ ಮಾಡೋದು ಅವಶ್ಯಕತೆ ಇಲ್ಲ. ನಮ್ಗೆ ಏನ್ ಕೆಲಸ ಗೊತ್ತು ಅದನ್ನೇ ನಾವು ಮಾಡ್ಬೇಕೇ ಹೊರತು ಅದನ್ನ ಬಿಟ್ಟು ಬೇರೆ ಮಾಡೋಕ್ಕಾಗೋದಿಲ್ಲ. ಅದನ್ನ ಮಾಡುವಂತ ರೀತಿ ನೀತಿ ಅದು ನಮಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ಆದ್ರೆ ಸಮಾಜನ ಎದುರಿಸುವಂಥದ್ದು ನಿಮಗೆ ಗೊತ್ತಿಲ್ಲ.
ಹ್ಮ್ ಈಗ ಹಾ ಹಾ ಸರಿ ಸರಿ.
ಅದನ್ನ ತಿಳಿಸ್ಕೊಡೋದಕ್ಕೋಸ್ಕರನೇ ಆತ್ಮ ಸಮೃದ್ಧಿ ಯೋಗ ಇರೋದು.
ಹ್ಮ್
ಈ ಸಲ ವಿತೌಟ್ ಮಿಸ್ ಆತ್ಮ ಸಮೃದ್ಧಿ ಯೋಗಕ್ಕೆ ಜಾಯ್ನ್ ಆಗಿ. ಓಕೆ
ಜಾಯಿನ್ ಆಗ್ತೀನಿ ಗುರುಜಿ, ಆಯ್ತು ಆಯ್ತು.
ಓಕೆಪ್ಪ, ಬಹಳ ಸಂತೋಷ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.